Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಯಾಕೆ ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಫ್ರಂಟ್ ಕ್ಯಾಮ್ರಾ ಹಾಳಾಗಿದೆ, ಹಾಗಾಗಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವೀಡಿಯೋ ಬಂದು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಸೊ ರೀಸನ್ ನಾನು ವೀಡಿಯೋದಲ್ಲಿ ಹೇಳ್ತೀನಿ, ಸೊ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ಯಾಕೆ ರೀಸನ್ ಅನ್ನೋದು ಗೊತ್ತಾಗುತ್ತೆ. ಸೊ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗೋದು ಕಾಮನ್ನಾಗಿ ಹೋಗೇ ಹೋಗ್ತೀವಿ, ಬಟ್ ಇವತ್ತು ಹೋಗ್ತಾ ಇರೋ ರೀಸನ್ನೇ ಬೇರೆ. ಸೊ ಒಂದು ಮಿಸ್ಟೇಕ್, ನಾನು ಮಾಡಿದ ಒಂದು ಮಿಸ್ಟೇಕಿಂದ ನನಗೆ ಅದರಿಂದ ತುಂಬಾ ಪ್ರಾಬ್ಲಮ್ ಆಯಿತು. ಸೊ ಆ ಮಿಸ್ಟೇಕ್ನ ನಾನು ಇವಾಗ ಸರಿ ಮಾಡ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸೊ ಬನ್ನಿ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಏನಾದರೂ ಅಂದರೆ ದೇವಸ್ಥಾನಕ್ಕೆ ಕೊಡಬೇಕಂತ ಇದು ಐನಾರ್ಗು ಅಥವಾ ಪೂಜೆ ಮಾಡಿಸಿ ಕೊಡಬೇಕು ದೇವಸ್ಥಾನಕ್ಕೆ ಅಂತ ಹೇಳಿದರು. ಒಬ್ರನ್ನ ಕೇಳ್ದ, ಐನಾರನ್ನ ಕೇಳಿದಾಗ. ಹಾಗಾಗಿ ಅಕ್ಕಿ ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ, ರವೆ ತೊಗೊಂಡಿದ್ದೀನಿ, ಎಳ್ಳು ತೊಗೊಂಡಿದ್ದೀನಿ. ಸೊ ಇತ್ತು ಅಂದರೆ ಬೇಳೆ ಅಥವಾ ಸಾಂಬಾರು ಪುಡಿ, ಹುಣಸೆಹಣ್ಣು ಈ ಥರ ಏನು ಬೇಕಾದರೂ ಕೊಡ್ಬೋದು. ನಮ್ಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಕೊಡ್ಬೋದು. ಸೊ ನಾನು ಸದ್ಯಕ್ಕೆ ಇಷ್ಟು ನಾನು ತೊಗೊಂಡಿದ್ದೀನಿ. ಹಾಗೆ ಪ್ರಸಾದಕ್ಕೆ ಅಂದ್ಬಿಟ್ಟು ನಾನು ಸ್ವಲ್ಪ ಅವಲಕ್ಕಿನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅವಲಕ್ಕಿ, ಬಾಳೆಹಣ್ಣು, ಸ್ವಲ್ಪ ಬೆಲ್ಲ, ಹಾಗೆ ಒಂದು ಸ್ವಲ್ಪ ಎಳ್ಳು ಹಾಕ್ಕೊಂಡಿದ್ದೀನಿ. ಇದು ಪ್ರಸಾದಕ್ಕೆ ಅಲ್ಲಿ ಕೊಡೋದಕ್ಕೆ ಅಂತ ತೊಗೊಂಡಿದ್ದೀನಿ. ಅಲ್ಲಿ ಇನ್ನೊಂದು ಹೂವು ಐತೆ, ತೊಗೊಂಬೋಗು, ಇದು ನಾಳೆ ಹೋಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ. ಕೆಲವೊಂದು ಸರಿ ನಮಗೆ ಗೊತ್ತಿಲ್ಲದಲ್ಲೇ ಮಾಡುವಂಥ ಕೆಲವೊಂದು ಮಿಸ್ಟೇಕ್ಸಿಂದ ಸುಮಾರು ಪ್ರಾಬ್ಲಮ್ಸ್ಗಳು ಆಗುತ್ತೆ. ಹಾಗಾಗಿ ನಾನು ಮಾಡಿದ ಒಂದು ಮಿಸ್ಟೇಕಿಂದ ಸೊ ಸುಮಾರು ಪ್ರಾಬ್ಲಮ್ಸನ್ನು ಕೂಡ ನಾನು ಫೇಸ್ ಮಾಡಿದ್ದೀನಿ. ಅಲ್ಲಿ ಹಣ್ಣು ಮತ್ತು ಕಾಯಿ ಎರಡನ್ನೂ ಅಲ್ಲಿ ದೇವಸ್ಥಾನಕ್ಕೆ ಹೋಗೋ ಹತ್ರ ನಿಯರ್ ತೊಗೊಂಡು ಹೋಗ್ತೀನಿ. ಏನಕ್ಕೆ ಅಂದರೆ ಮನೆಯಲ್ಲಿ ಹಣ್ಣು ಕಾಯಿ ಏನಿರಲಿಲ್ಲ. ಅಂದರೆ ಒಂದು ವಾರದಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಾನೆ ಇದ್ದೀವಿ. ಹಂಗೋ ಹಿಂಗೋ ಬಾಳೆಹಣ್ಣು ತರಿಸ್ತಾ ಇದ್ದೀನಿ. ಬಾಳೆಹಣ್ಣಂತೂ ತುಂಬಾ ಅಂದರೆ ತುಂಬ ರೇಟ್ ಜಾಸ್ತಿ ಆಗಿಬಿಟ್ಟಿದೆ ಇವಾಗಂತೂ, ತೊಗೊಳ್ಳೋದೇ ಕಷ್ಟ ಹಂಗಾಗ್ಬಿಟ್ಟಿದೆ. ಹಾಗಾಗಿ ಅಲ್ಲೇ ದೇವಸ್ಥಾನಕ್ಕೆ ಹೋಗ್ತಾನೆ ನಾನು ತೊಗೊಂಡು ಹೋಗ್ತೀನಿ. ದೇವಸ್ಥಾನ ನಮಗೆ ಇಲ್ಲೇ ಸ್ವಲ್ಪ ನಿಯರೇ ಇದೆ, ತುಂಬ ದೂರ ಏನಿಲ್ಲ, ನಿಯರೇ ಇದೆ. ನಾನು ಫಸ್ಟ್ ಟೈಮ್ ಈ ಥರ ನಾನು ಜಸ್ಟ್ ಹೋಗಿ ಬರ್ತಿದ್ದೆ ಅಷ್ಟೇ. ಈ ಥರ ನಾನು ದೇವಸ್ಥಾನದಲ್ಲಿ ಕೊಡಬೇಕು ಅಥವಾ ಈ ಥರ ಏನಾದರೂ ಪ್ರಸಾದ ತೊಗೊಂಡೋಗಿ ಕೊಡಬೇಕು ಆ ಥರದ್ದೇನು ಮಾಡಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಏನಕ್ಕೆ ಈ ಥರ ನಾನು ಏನು ಪ್ರಾಬ್ಲಮ್ಸನ್ನು ನಾನು ಫೇಸ್ ಮಾಡಿದೆ, ಏನಾಯಿತು ಪ್ರಾಬ್ಲಮ್ಸ್ ಅಂತಂದರೆ, ಸೊ ನಾನು ಒಂದು ಸರಿ ಸ್ಕೂಲ್ಗೆ ಹೋಗಿ ಬರಬೇಕಾದ್ರೆ, ಅಂದರೆ ನಾನು ಆ ಟೈಮಲ್ಲಿ ಟೀಚಿಂಗಿಗೆ ಅಂತ ಅವಾಗಿನ ಹೊಸ್ದಾಗಿ ಹೋಗ್ತಾಯಿದ್ದೆ. ಒಂದು 3 ಡೇಸ್ ಆಗಿತ್ತೇನೋ ಅಷ್ಟೇ ನಾನು ಇದಕ್ಕೆ ಸ್ಕೂಲ್ಗೆ ಹೋಗಿ ಬರ್ತಾಯಿದ್ದೆ. ಸೊ ಬರಬೇಕಾದ್ರೆ ಏನೊಂದು ಪ್ರಾಬ್ಲಮ್ಸ್ ಆಯಿತು ಅಂತಂದರೆ, ನೀವು ಆಲ್ಮೋಸ್ಟ್ ನನ್ನ ತಮ್ಲೈನಲ್ಲಿ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ. ನಾನು ಬರಬೇಕಾದ್ರೆ ಕಾಗೆ ನನ್ನ ತಲೆಗೆ ಬಡೀತು. ಆ ಟೈಮಲ್ಲಿ ನಾನೇನು ಮಾಡಬೇಕಿತ್ತಂದರೆ, ಅದೊಂದು ನಾನು ತಪ್ಪು ಮಾಡಬಾರ್ದಿತ್ತು. ನಾನು ಬಂದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದರೆ ಸರಿ ಹೋಗ್ತಾ ಇತ್ತು. ಬಟ್ ನಾನೇನು ಮಾಡಿದೆ ಅಂದರೆ, ಆ ಟೈಮಲ್ಲಿ ಏನು ಪ್ರಾಬ್ಲಮ್ಸ್ ಆಯಿತು ಅಂತಂದರೆ, ಹೋಗ್ತಾ ಇದ್ದೆ, ನನಗೂ ಗೊತ್ತಿತ್ತು ಈ ಥರ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು, ಅಂತ ಗೊತ್ತಿತ್ತು. ಆದರೆ ನಾನೇನು ಮಾಡಿದೆ ಅಂದರೆ, ಆ ಟೈಮಲ್ಲಿ ಪೀರಿಯಡ್ಸ್ ಆಗಿದ್ದೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಾರ್ದಲ್ಲ ಆ ಟೈಮಲ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಹೋಗಲಿಲ್ಲ. ಬಟ್ ನನಗೆ ಆಮೇಲೆ ದೇವಸ್ಥಾನಕ್ಕೆ ಹೋದಾಗ ನನಗೆ ಅರ್ಚಕರು, ಅಲ್ಲಿ ಒಬ್ಬರು ಅರ್ಚಕರು ನನಗೆ ಹೇಳಿದ್ರು. ಅಲ್ಲಿ ನನಗೆ ಆಶ್ಚರ್ಯ ಅನಿಸಿದ್ದು ಏನಂದರೆ, ನಾನು ಅವ್ರ ಹತ್ರ ಕಾಗೆ ನನಗೆ ಈ ಥರ ತಲೆ ಮೇಲೆ ಬಡ್ದಿತ್ತು ಅನ್ನೋದು ನಾನು ಅವ್ರ ಹತ್ರ ಶೇರ್ ಮಾಡಿಕೊಂಡೇ ಇರಲಿಲ್ಲ. ಆದರೆ ಅವರೇ ನನಗೆ ಕೆಲವೊಂದು ಪ್ರಾಬ್ಲಮ್ಸಿಂದ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಬಟ್ ನಾನು ಅವ್ರಿಗೇನು ಶೇರ್ ಮಾಡಿರಲಿಲ್ಲ, ನಾನು ಯಾಕೆ ದೇವಸ್ಥಾನಕ್ಕೆ ಬಂದಿದ್ದೀನಿ, ಏನು ಪ್ರಾಬ್ಲಮ್ಸ್ನ ನಾನು ಫೇಸ್ ಮಾಡ್ತಾಯಿದ್ದೀನಿ, ನಾನು ಯಾವುದನ್ನು ಕೂಡ ನಾನು ಅವ್ರಿಗೆ ಹೇಳೇ ಇರಲಿಲ್ಲ. ಆದರೆ ಅವರು ನನಗೆ ಹೇಳಿದ್ರು, ಈ ಥರ ನಿನಗೆ ಕಾಗೆ ಬಡ್ದಿತ್ತು, ಬಟ್ ನೀನು ಅವತ್ತು ನೀನು ಬ್ಲ್ಯಾಕ್ ಕಲರ್ ಡ್ರೆಸ್ ಕೂಡ ಹಾಕಿದ್ದೆ ಅಂತೆಲ್ಲ ಒಂದು ಸುಮಾರು ವಿಚಾರಗಳನ್ನು ಬಿಡಿಸಿ ಹೇಳಿದ್ರು. ನನಗೆ ಆವಾಗ ಒಂಥರ ಶಾಕ್ ಆದಂಗಾಯಿತು. ಏಕೆಂದರೆ ನನಗೆ ಇಲ್ಲಿ ಕಾಗೆ ಬಡ್ದಿರೋದು ಅಲ್ಲೆಲ್ಲೋ ದೇವಸ್ಥಾನದಲ್ಲಿರೋ ಅರ್ಚಕರಿಗೆ ಹೇಗೆ ಗೊತ್ತಾಗೋಕ್ಕೆ ಹೇಗೆ ಸಾಧ್ಯ ಅಲ್ವಾ? ನಿಜ ಒಂದು ಕ್ಷಣ ಶಾಕ್ ಆಯಿತು. ಏಕೆಂದರೆ ನಾನು ಆಲ್ಮೋಸ್ಟ್ ಈ ಥರದ್ದೆಲ್ಲ ನಂಬಲ್ಲ. ಈ ಥರ ಏನಾರು ಹೇಳಿದ್ರೆ ಅದನ್ನು ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀನಿ. ಓ ಕಾಮನ್ ಎಲ್ಲರೂ ಹೇಳ್ತಾರೆ ಹಾಗೆ ಹೀಗೆ ಅಂತ ನೆಗ್ಲೆಕ್ಟ್ ಮಾಡ್ತೀನಿ ನಾನು. ಆದರೆ ಅದು ನನಗೆ ಒಂದು ಸ್ವಲ್ಪ ಶಾಕ್ ಅನ್ನಿಸ್ತು. ಆವಾಗ ಅವ್ರನ್ನ ಕೇಳಿದೆ, ಆ ಥರ ಆದಾಗ ಏನು ಮಾಡಬೇಕು ಅಂತ. ಅದಕ್ಕೆ ಸುಮಾರು ವಿಚಾರಗಳಿರುತ್ತೆ, ಏನಕ್ಕೆ ಕಾಗೆ ಹಂಗೆ ಬಡಿಯುತ್ತೆ ಅಂತಂದರೆ, ಒಂದು ಏನಾದರೂ ಮನೆಯಲ್ಲಿ ಅನಾಹುತ ಆಗೋವಂಥ ಚಾನ್ಸಸ್ ಇರ್ಬೋದು, ಇಲ್ಲ ನಮಗೆ ಏನಾದರೂ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರ್ಬೋದು, ಅಥವಾ ಏನೋ ಮನೇಲಿ ಕೆಟ್ಟದಾಗೋವಂಥ ಮುನ್ಸೂಚನೆ ಕೊಟ್ಟಿರುತ್ತೆ. ಅದನ್ನು ನಾವು ಅರಿತ್ಕೊಂಡು ನಾವು ಅದನ್ನು ಬಗೆಹರಿಸ್ಕೋಬೇಕು, ಶಾಂತಿ ಮಾಡ್ಕೊಬೇಕು. ಇಲ್ಲಾಂದರೆ ಅದೇ ಗೊತ್ತಾಗ್ದಲೇ ಇದ್ದಾಗ ಈ ಥರ ಪ್ರಾಬ್ಲಮ್ಸ್ಗಳು ಆಗುತ್ತೆ. ಸೊ ನನ್ನ ಮನೇಲಂತೂ ತುಂಬಾ ಪ್ರಾಬ್ಲಮ್ಸ್ಗಳಾಯಿತು, ಫೈನಾನ್ಷಿಯಲ್ಲೂ ಕೂಡ, ಹಾಗೆ ಮನಸ್ಸಿಗೆ ಮೇಯ್ನಾಗಿ ಕಿರಿಕಿರಿ, ತುಂಬಾ ಮೈಂಡ್ ಸ್ಟ್ರೆಸ್ ಜಾಸ್ತಿ, ಜೊತೆಗೆ ಮನ್ಸಿಗೆ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಈ ಥರ ಸುಮಾರು ಪ್ರಾಬ್ಲಮ್ಸ್ಗಳಾಯಿತು. ಬಟ್ ಎಲ್ಲ ಗೊತ್ತಾದ ಮೇಲೆ ಸರಿ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಅವ್ರು ಏನೇನು ಹೇಳಿದಾರೆ ಏನಾರು ಅದೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೆ. ಸೊ ನೀವು ಕೂಡ ಈ ಥರ ಏನಾದರೂ ಆದರೆ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಅಂದರೆ ಮೂಢನಂಬಿಕೆ ಅಂತ ಅಲ್ಲ, ನಂಬುವಷ್ಟು ನಂಬಲೇಬೇಕು ಅಲ್ವಾ? ಎಲ್ಲದನ್ನು ನಾವು ಮೂಢನಂಬಿಕೆ ಅಂತಲೇ ನೆಗ್ಲೆಕ್ಟ್ ಮಾಡೋದಕ್ಕಾಗಲ್ಲ. ಹಂಗಾಗಿ ಈ ಥರ ಇದ್ದಾಗ ಅಟ್ಲೀಸ್ಟು ಹಿರಿಯರನ್ನಾದರೂ ಕೇಳಬೇಕು, ಇಲ್ಲ ಅಂದರೆ ಹಿರಿಯರನ್ನ ಅಥವಾ ಗೊತ್ತಿರೋರನ್ನ ಇದ್ರ ಬಗ್ಗೆ ಕೇಳಿದ್ರೆ ಅವ್ರು ಖಂಡಿತ ಒಂದು ಇನ್ಫಾರ್ಮೇಷನ್ನ ಕೊಡ್ತಾರೆ. ಸೊ ನಾನು ಮಾಡಿದ ತಪ್ಪನ್ನು ಖಂಡಿತ ಮಾಡೋಕೆ ಹೋಗಬೇಡಿ. ಇದೇ ಅಂತ ಅಲ್ಲ, ಸುಮಾರು ವಿಚಾರಗಳು ನಾವು ನೆಗ್ಲೆಕ್ಟ್ ಮಾಡಿರ್ತೀವಿ, ಮೂಢನಂಬಿಕೆ ಇದೇನು ಬಿಡು ಅಂತ, ಕೆಲವೊಂದು ಸರಿ ಪಲ್ಲಿ ಬಿದ್ದಾಗ ಈ ಥರ ಎಲ್ಲ ನೆಗ್ಲೆಕ್ಟ್ ಮಾಡಿರ್ತೀವಿ. ಸೊ ನೀವು ಕೂಡ ಆ ಥರ ಮಾಡೋಕೆ ಹೋಗಬೇಡಿ. ಸೊ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೊರಟಿದ್ದೀನಿ, ಬನ್ನಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ನಡೀಚಿ ನೀವು ಹೋಗೋಣ, ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಮಳೆ ಬರ್ತಿದೆ, ಹೇಗೆ ಹೋಗೋದಪ್ಪ ಅಂತ ಅನ್ನಿಸ್ತಿದೆ. ಕೊಡೆ ಇಟ್ಕೊಂಡೇ ಹೋಗಬೇಕು, ವಿಧಿ ಇಲ್ಲ. ಮತ್ತು ಇನ್ನೊಂದು ಹೇಳೋದು ಮರೆತೆ, ನನಗೆ ಏನಾರು ಹೇಳಿದ್ದು ಒಂದು, ಈ ಥರ ಏನಾದರೂ ಪ್ರಸಾದನ ಮಾಡ್ಕೊಂಡೋಗಿ ಅಲ್ಲಿ ಸ್ವಲ್ಪ ಜನಕ್ಕೆ ಪೂಜೆ ಮಾಡಿಸಿ ಪ್ರಸಾದ ಕೊಡಿ, ಹಾಗೆ ಅಲ್ಲಿ ಸ್ವಲ್ಪ ಏನಾದರೂ ಅದೇ ದಾನ ಮಾಡಬೇಕಲ್ಲ ಆ ಥರ ಕೊಡಿ, ದೇವಸ್ಥಾನಕ್ಕೆ ಕೊಡಿ ಅಂತ ಹೇಳಿದ್ರು. ಮತ್ತು ಸ್ವಲ್ಪ ಎಣ್ಣೆ, ಎಳ್ಳೆಣ್ಣೆ ಬರುತ್ತಲ್ಲ ಕ್ಯಾನ್, ಆ ಎಳ್ಳೆಣ್ಣೆನ ಸ್ವಲ್ಪ ತೊಗೊಂಡೋಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಸಿ ಆಮೇಲೆ ನೀವು ಅದನ್ನು ಮನೆಯಲ್ಲಿ ಹಚ್ಚಿ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಅಂದರೆ ನಮಗೆ ಅದೊಂದು ದೋಷ ಥರ, ಅದು ಕಾಗೆ ಆ ಥರ ಬಡಿದ ಮೇಲೆ ದೋಷ ಥರ ಆಗಿರುತ್ತೆ. ಅವತ್ತಿಂದ ನನಗೆ ಕೆಟ್ಟದಾಗ್ತಾಯಿತ್ತು. ಹಾಗಾಗಿ ಇದು ಈ ಥರ ಮಾಡ್ಕೊಳ್ಳಿ, ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಇವತ್ತು ಶನಿವಾರ, ಅಂದರೆ ಬೆಳಗ್ಗೆನೇ ಹೋಗಬೇಕಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಸುಮಾರು ಒಂದು ವೀಕಿಂದ ದೇವಸ್ಥಾನ, ಮನೆ, ಹಾಸ್ಪಿಟಲು ಈ ಥರ ಓಡಾಡೋದೇ ಆಗೋಗ್ಬಿಟ್ಟಿದೆ. ಹಂಗಾಗಿ ಹೋಗೋದಕ್ಕೆ ಆಗಿರಲಿಲ್ಲ. ಸೊ ದೇವಸ್ಥಾನಕ್ಕೆ ಯಾಕೆ ನಾನೊಂದು ವಾರದಿಂದ ಹೋಗ್ತಾ ಇದ್ದೀನಿ ಅಂದರೆ ರೀಸನ್ ಇಷ್ಟೇ. ದೇವಸ್ಥಾನದಲ್ಲಿ ಕೂಡ ನನಗೆ ಭೈರವೇಶ್ವರ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ನೀರು ಹಾಕಿಸ್ಕೊಳ್ಳೋಕೆ ಹೇಳಿದರು. 3 ಡೇಸ್ ನೀರು ಹಾಕಿಸ್ಕೊಳ್ಳಿ ಅಂತ. ಹಾಗಾಗಿ 3 ಡೇಸು ಅದಕ್ಕಾಗಿಯೇ ಓಡಾಡಿದ್ದಾಯಿತು ದೇವಸ್ಥಾನಕ್ಕೆ. ಸೊ ಅದ್ರ ರಿಲೇಟೆಡು ಕೂಡ ನಾನು ವೀಡಿಯೋಸ್, ನೆಕ್ಸ್ಟ್ ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತೀನಿ. ದೇವಸ್ಥಾನದ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿದೆ. ಮುಂಚೆ ಕೂಡ ಒಂದು ವೀಡಿಯೋನ ನಾನು ಆಲ್ರೆಡಿ ಹಾಕಿದ್ದೀನಿ ದೇವಸ್ಥಾನದ ಬಗ್ಗೆ. ಮತ್ತೊಮ್ಮೆ ಕೂಡ ನಾನು ಅದ್ರ ಬಗ್ಗೆ ಇನ್ನೂ ನೀಟಾಗಿ ವೀಡಿಯೋಸ್ನ ಹಾಕ್ತೀನಿ.
ತುಂಬ ಹತ್ರದಲ್ಲಿರುವಂಥದ್ದು ಕ್ಯಾಸಂದ್ರದಲ್ಲಿದೆ ಶನಿಮಹಾತ್ಮನ ದೇವಸ್ಥಾನ. ಹಂಗಾಗಿ ನಾನು ಇವತ್ತು ಸಂಜೆ ಹೋಗ್ತಾ ಇದ್ದೀನಿ. ಅಲ್ಲೊಂದು ಸ್ವಲ್ಪ ಪ್ರಸಾದ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಏನಾದ್ರು ಏನೇನು ಹೇಳಿದ್ರೋ ಎಲ್ಲ ಕೊಟ್ಬಿಟ್ಟು ಎಳ್ಳೆಣ್ಣೆ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹಾಗೆ ಎಳ್ಬತ್ತಿ ಹಚ್ಚಿ ಬರೋಣ. ಇದೊಂದು ನನಗೆ ಬ್ಯಾಲೆನ್ಸ್ ಇತ್ತು, ಇದು ಪೂಜೆ ಮಾಡಿಸ್ಬೇಕಿತ್ತು ಐನಾರು ಹೇಳಿದರು. ಹಂಗಾಗಿ ಇದನ್ನು ಕಂಪ್ಲೀಟ್ ಮಾಡ್ಕೊಂಡು ಬರೋಣ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ತಿನ್ನೋದು ಪ್ರಸಾದ ಅಂತ ಖಾಲಿ ಆಯಿತು. ಹಾಯ್ ಫ್ರೆಂಡ್ಸ್, ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಲ್ರೆಡಿ 10 o'clock ಆಗಿದೆ. ಅಲ್ಲಿ ದೇವಸ್ಥಾನದಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ, ಅಟ್ಲೀಸ್ಟ್ ಒಂದು ಫೋಟೋನಾದರೂ ತಕ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಅಲ್ಲಿ ಫೋಟೋ ಅಲೋ ಇಲ್ಲ. ಫೋಟೋ ಅಂತೂ ತೆಗಿಯೋಕ್ಕೆ ಬಿಡಲಿಲ್ಲ. ಆದರೆ ದೇವ್ರಿಗೆ ಮಾತ್ರ ಸಕ್ಕತ್ತಾಗಿ ಅಲಂಕಾರ ಮಾಡಿದರು ಮಾತ್ರ ನೋಡೋಕ್ಕೆ ಖುಷಿ ಆಗ್ತಿತ್ತು ಶನಿ ಮಹಾತ್ಮ ದೇವರನ್ನ. ಬಟ್ ಅಲ್ಲಿ ಅಲೋ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಈಗ ತೆಗಿಬೇಡಿ ಅಂದಾಗ ತೆಗಿಯೋಕ್ಕಾಗಲ್ಲ. ಹಂಗಾಗಿ ಅಲ್ಲಿ ಫೋಟೋಸ್ ಏನು ತೆಕ್ಕೊಳ್ಳಿಲ್ಲ. ಪೂಜೆ ಎಲ್ಲ ಮಾಡಿ ಪ್ರಸಾದ ಕೊಟ್ಟು ಸ್ವಲ್ಪ ಪ್ರಸಾದನ ಉಳಿಸ್ಕೊಂಬಂದಿದ್ದೆ ಎಲ್ಲ ಅಂಗಡೀಲಿ ಕೊಡೋಣ ಅಂತ ಹೇಳಿ. ಆಮೇಲೆ ಎಣ್ಣೆ ಅದು ಕೊಟ್ಟು ಪೂಜೆ ಮಾಡಿಸ್ಕೊಂಡು ತೊಗೊಂಡು ಬಂದೆ. ಮತ್ತು ಎಳ್ಳುಬತ್ತಿ ಕೂಡ ಹಚ್ಚಿದೆ. ಎಳ್ಳುಬತ್ತಿ ಕೂಡ ಹಚ್ಚಿದ್ರೆ ಒಳ್ಳೆಯದು, ಅಂದರೆ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅನ್ನೋದಕ್ಕೋಸ್ಕರ ಎಳ್ಳುಬತ್ತಿ ಹಚ್ಚುವಂಥದ್ದು ಅದನ್ನು ಕೂಡ ಹಚ್ಚಿ ಬಂದೆ. ಸೊ ತುಂಬ ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ. ಅದೊಂದು ಪೆಂಡಿಂಗ್ ಇತ್ತು, ಸೊ ಮುಗಿಸ್ಕೊಂಡು ಬಂದೆ. ಅಲ್ಲಿ ಅದೇ ಒಂದು ಬೇಜಾರಾಗಿದ್ದು ಅಷ್ಟೇ, ಒಂದು ವೀಡಿಯೋಸ್ ಮಾಡ್ಕೊಳ್ಬೇಕಿತ್ತು, ಬಟ್ ಆಗಲಿಲ್ಲ ಅನ್ನೋದು ಒಂದೇ. ಹಾಗಾಗಿ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಅತ್ತೆ ಮನೆಗೆ ಬೇರೆ ಹೋಗಬೇಕಿತ್ತು, ಅಲ್ಲೋದೆ, ಅಲ್ಲೊಂದು 2 ಅವರ್ ಹಿಡೀತು, ತರಕಾರಿ ತರೋದಿತ್ತು ಅಂದ್ಬಿಟ್ಟು. ಹಾಗಾಗಿ ಇವಾಗ ಬಂದಿದ್ದೀನಿ. ಇವಾಗ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಇವಾಗ ಚಪಾತಿ ಮಾಡಿಬಿಟ್ಟು ಸುಟ್ಟು ಬದನೆಕಾಯಿ ಪಲ್ಯ ಮಾಡ್ತೀನಿ ಇವಾಗ. ಸೊ ವೀಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you so much. ಹೀಗೆ ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ. ಸೊ ಮೊದಲನೇದಾಗಿ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ. Thank you so much for watching my video. Thanks a lot.